ಇವತ್ತು ಭಾರತೀಯ ಜನತಾ ಪಾರ್ಟಿ ಜೆ ಡಿ ಎಸ್ ನಿಶ್ಚಯ ಮಾಡ್ತು. ಯಾವಾಗ ಈ ಹಗರಣಗಳು ಹೊರಗೆ ಬಂದುವ ತಕ್ಷಣ ವಿಧಾನಸಭೆಯೊಳಗೆ ಅದ್ಭುತವಾದಂಥ ರೀತಿಯಲ್ಲಿ ಇದನ್ನು ಪ್ರತಿಪಾದನೆ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ಆದರೆ ಲಜ್ಜೆಗೆಟ್ಟಂಥ ಸಿದ್ದರಾಮಯ್ಯರ ಸರ್ಕಾರ ಯಾವುದೇ ದೃಷ್ಟಿಯಲ್ಲಿ ಕೂಡ ನಾವು ಹಿಂದೆ ಹೋಗಲ್ಲ, ನಾವು ಇನ್ನಷ್ಟು ನಿಂದು ತಿಂದು ನೀರು ಕುಡಿತೇವೆ ಅಂತ ಹೇಳುವಂಥ ಧಾಟಿಯಲ್ಲಿ ಮುಂದೆ ಹೋಗ್ತಾ ಇರುವಂಥದ್ದು ನಾವು ಕಂಡಿದ್ದೇವೆ. ನಾನು ಹೇಳುವಂಥದ್ದಿಷ್ಟೇ, ಇವತ್ತು ಜನಾಂದೋಲನ ಅಂತ ಹೇಳುವಂಥದ್ದು ಅದು ವಿರೋಧ ಪಕ್ಷದ ಒಂದು ಜವಾಬ್ದಾರಿಯುತ ನಡೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾರು ಸರ್ಕಾರ ಇವತ್ತು ಏನನ್ನು ಮಾಡಬಾರ್ದು ಅದನ್ನು ಮಾಡ್ತಾ ಇರುವಾಗ ಅದರ ವಿರುದ್ಧ ಜನರನ್ನು ಕೂಡ ಒಟ್ಟಿಗೆ ತಗೊಂಡೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಸುಮಾರು ಒಂದೂವರೆ ವರ್ಷಗಳ ಹಿಂದೆ ಯಾರಿಂದ ಜನಾಶೀರ್ವಾದ ಪಡೆದಂಥ ಜನ ಇವತ್ತು ಭಸ್ಮಾಸುರರಾಗಿ, ಅದೇ ಭಸ್ಮಾಸುರರಾಗಿ ಇವತ್ತು ಜನರ ತಲೆ ಮೇಲೆ ಕೈ ಇಟ್ಟು ಜನರನ್ನ ನಿರ್ನಾಮ ಮಾಡುವಂಥ, ರಾಜನೀತಿಗೆ ಅಪಹಾಸ್ಯ ಮಾಡುವಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದವರಿಗೆ ಬುದ್ಧಿ ಕಲಿಸಿಕೊಡುವಂಥ ಅವಶ್ಯಕತೆಗಳಿದೆ. ಮುಖ್ಯಮಂತ್ರಿಯವರು ತನ್ನ ಮನೆಯವರ ಹೆಸರಿನಲ್ಲಿ ಈ ರೀತಿ ಕೊಳ್ಳೆ ಹೊಡಿತಾರೆ ಅಂತ ಯಾರು ಭಾವಿಸಲಿಲ್ಲ. ಮಾತು ಮಾತಿಗೆ ನಾನು ಸತ್ಯ ಹರಿಶ್ಚಂದ್ರ ಹದಿಮೂರು ಹದಿನಾಲ್ಕು ಬಜೆಟ್ ಮಂಡನೆ ಮಾಡಿದ್ದೇನೆ, ನಾನು ನನ್ನ ಶರ್ಟು ಅದು ಬಿಳಿ ಶರ್ಟ್, ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳುವಂತ ರೀತಿಯಲ್ಲಿ ತನಿಗೆ ತಾನೇ ಶಾಬಾಸ್ಗಿರಿ ಕೊಡುವಂತ ಕೆಟ್ಟ ಕೆಲಸವನ್ನು ಮಾಡ್ತಾ ಇದ್ದಂತ ಸಿದ್ದರಾಮಯ್ಯನವರು ಅವರ ಬಣ್ಣ ಇವತ್ತು ಬಯಲಾದ ಮೇಲೆ ಕೂಡ, ಇಷ್ಟು ದೊಡ್ಡ ರೀತಿಯಲ್ಲಿ ಸಾರ್ವಜನಿಕ ಚರ್ಚೆಗಳು ನಡೆದ ಮೇಲೆ ಕೂಡ ಇವತ್ತು ಅವರು ರಾಜೀನಾಮೆಗೆ ಮನಸ್ಸು ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ತುಂಬಾ ಬೇಸರ ಆಗ್ತಾ ಇದೆ. ನಾನು ನನ್ನ ಕೇಂದ್ರದ ನನ್ನೆಲ್ಲ ಲೋಕಸಭಾ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಹಗರಣ ಕೇವಲ ಒಂದು ರಾಜ್ಯದ ಹಗರಣ ಆಗಿ ಉಳಿದಿಲ್ಲ, ಲೋಕಸಭೆಯಲ್ಲಿ ಅದ್ಭುತವಾಗಿ ಪ್ರತಿಬ ಪ್ರತಿಬಿಂಬಿಸಿದನ್ನ ನೀವು ಕಂಡಿದ್ದೀರಿ. ಇವತ್ತು ಕೇಂದ್ರದ ಬೇರೆ ಬೇರೆ ಇಂಡಿಪೆಂಡೆಂಟ್ ಏಜೆನ್ಸಿಗಳು ಕೂಡ ಇದರ ಮೇಲೆ ನಿಗಾ ಇಟ್ಟದನ್ನು ಕಂಡಿದ್ದೀರಿ. ಈಗಾದರೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ದಯವಿಟ್ಟು ಕರ್ನಾಟಕ ರಾಜ್ಯದ ಜನರ ಆ ಒಂದು ಮನಸ್ಸಿನ ಭಾವನೆಗೆ ಗೌರವ ಕೊಡುವಂತ ಕೆಲಸ ಕಾರ್ಯಗಳನ್ನು ಮಾಡಬೇಕು. ತಕ್ಷಣ ರಾವ್ ತಾವು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಡದಿದ್ರೆ ಈ ಹೋರಾಟ ಖಂಡಿತವಾಗಿಯೂ ಇದನ್ನೊಂದು ಲಾಜಿಕಲ್ ಎಂಡಿಗೆ ತಗೊಂಡೋಗುವಂತ ಕೆಲಸ ಕಾರ್ಯಗಳನ್ನು ಮಾಡ್ತದೆ ಅಂತ ನಾ ಖಂಡಿತವಾಗಿ ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಬನ್ನಿ, ಎನ್ಡಿಎಯೊಂದಿಗೆ ಜೊತೆಯಾಗಿ ಹಗರಣಗಳ ಸರ್ಕಾರಕ್ಕೆ ಧಿಕ್ಕಾರ ಹೇಳೋಣ, ಭ್ರಷ್ಟಾಚಾರವನ್ನು ಕೊನೆಗಾಣಿಸೋಣ.